ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಖುಷಿ ಹತ್ತಿಕೋಟಿ. ಹರನೀವ ಕಾಲಕ್ಕೆ ಸಿಡಿಯು ಬೆನ್ನಲ್ಲಿ ಬರ್ಕು ಹರಿದು ಹೆದ್ದೊರೆಯ ಕೆರೆ ತುಂಬಿದಂತಯ್ಯ, ನೆರೆಯುದ ವಸ್ತು ನೆರೆಯುವುದು ನೋಡಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ಪರಮ ನಿರಂಜನ ಮರೆವ ಕಾಲಕ್ಕೆ ತುಂಬಿದ ಹರವಿಯು ಕಲ್ಲುಕೊಂಡಂತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಿನ್ನಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವನಿಗೆ ಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮಗೆ ಹೆಸರಿಟ್ಟವರು ಗುರು ಬಸವಣ್ಣನಯ್ಯ. ಬಸವನ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ, ಹುಸಿ ಮಾತಾಡಿ ಕೆಡದಿರೆ ಮೂಲೋಕಕ್ಕೆ ಬಸವಣ್ಣನೇ ಕರ್ತೃ ಸರ್ವಜ್ಞ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನನೇತ ಕರಿಯರೇ ಕೂಡಲ ಸಂಗಯ್ಯ. ಗುರುವಿಡಿದ ಅರಿವು ಅರಿವಿಲ್ಲ, ಲಿಂಗವಿಡಿದ ಅರಿವು ಅರಿವಿಲ್ಲ, ಇಲ್ಲದ ಗುರು ಇಲ್ಲದ ಲಿಂಗ ಕಲ್ಪದಕ್ಕೆ ಅರಿವುದೇ ತನ್ನಿಂದ ತಾನರಿವುದೇ ಅರಿವು ಗುಹೇಶ್ವರ. ಕಲಬೇಡ ಕೊಲಬೇಡ ಹುಸಿ ನುಡಿಯಲೂ ಬೇಡ, ತನ್ನ ಬಂಡಿಸಲೂ ಬೇಡ, ಇದಿರು ಹಳಿಯರೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಮಾಡಿ ಮಾಡಿ ಕೆಟ್ಟರೂ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಒಳ್ಳೆಡೆ ಕೂಡಿಕೊಂಬ ಕೂಡಲ ಸಂಗಮ ದೇವ. ಪರಚಿಂತೆ ಯಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದೆ, ಕೂಡಲ ಸಂಗಯ್ಯ ಬಲಿದಾನೋ ವಲ್ಲನೋ ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು, ನುಡಿದರೆ ಇಂಗ ಮೆಚ್ಚಿ ಹೌದುದೆಂತಿರಬೇಕು. ನುಡಿ ಒಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಮೆಂತೊಲಿವನು. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಾಂತ ಕೂಡಲ ಸಂಗಮ ದೇವನ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಡಿರೋ ಇಬ್ಬರೆಂಬುದು ಹುಸಿ ನೋಡ ಕೂಡಲ ಸಂಗಮನಲ್ಲದೆಯ ಇಲ್ಲವೆಂತಿತ್ತು ವೇದ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಒತ್ತಿ ಹಿಂಡಿದರೆ ಭಕ್ತಿಯೆಂಬ ಬಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸೊನ್ನಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾಲೋದಕ ಪ್ರಸಾದ ಬಸವಣ್ಣನಿಂದ. ಅತ್ತವಲ್ಲೊಡೆ ನೀವು ಕೇಳಿರೆ, ಕಿತ್ತವಲ್ಲೊಡೆ ನೀವು ಕೇಳಿರೆ, ಬಸವ ಬಸವ ಎಂದರೆ ಮಜ್ಜನ ಕೆರೆಯುವುದಂತ ಭಕ್ತಿ ಸುಮ್ಮನೆ ಕಾರಣ ಕೈದೇವರೇ ದೇವ. ಎಮ್ಮಪ್ಪ ಬಸವಣ್ಣ, ಎಮ್ಮವ್ವ ನೀಲಮ್ಮ, ಎಮ್ಮಯ್ಯ ಪ್ರಭುರಾಯ, ಚನ್ನ ಬಸವಣ್ಣ, ಇನ್ನುಳಿದ ಶರಣ ಚರಣಕ್ಕೆ ಶರಣೆಂದು ಧನ್ಯನಾದನಯ್ಯ ಯೋಗಿನಾಥ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದಾರಗಿರಿ ಮೊದಲಾದವಕ್ಕೆಲ್ಲವಕ್ಕೂ ಬಸವಣ್ಣನೇ ದೇವರು ಚನ್ನಮಲ್ಲಿಕಾರ್ಜುನ. ನಿಮಗೂ ಯಮಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಎಮ್ಮವರು ಬಸವಣ್ಣರ ಶುಭ ಲಗ್ನವನ್ನಿರಯ್ಯ, ರಾಶಿಕೂಟ ಗುಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಡಿನ ಕೀರ್ತಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಪ್ರಕೃತಿಯೇ ಗಗನ ಗುರು ಲಿಂಗ ಜಂಗಮ ಜಗವೇ ಕೂಡಲ ಸಂಗಮ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿರೋ ದೇವರು ದೇವರಲ್ಲ. ಸೇದು ಬಂದ ರಾಮೇಶ್ವರ, ಕಾಶಿ, ಗೋಕರ್ಣ ಮೊದಲಾದ ತೀರ್ಥಕ್ಷೇತ್ರಗಳು ದೇವರಲ್ಲ. ತನ್ನೆಂಬು ತಾನರಿತು ತಾನೇ ದೇವ ನೋಡ, ಅಪ್ರಮಾಣ ಕೂಡಲ ಸಂಗಯ್ಯ. ಶೀಲ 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 ಎನ್ನುವುದಿ ನೀವು ಕೇಳಿರೋ, ಹಾಲು ಕರುಣೆಂಜಲು, ಮೊಸರು ಗೊಲ್ಲತಿಯೆಂಜಲು, ಉಪ್ಪು ಪಾಲನೆಂಜಲು, ಎಣ್ಣೆ ಸರ್ವ ಮಾನವರೆಂಜಲು, ಅಕ್ಕಿ ಗೋಧಿ ಬೆಲ್ಲ ಇವೆಲ್ಲವೂ ನೊಣದೆಂಜಲು, ಇನ್ನುಳಿದ ಪದಾರ್ಥಗಳೆಲ್ಲವೂ ಇನ್ನುಳಿದ ಪದಾರ್ಥಗಳೆಲ್ಲವೂ ಹುಳದೆಂಜಲು. ವೇದವನೋದಿದವರಿಗೊಲಿಯದೆ ಮಾದಾರ ಚೆನ್ನಯ್ಯಂಗೊಲಿದಾನಯ್ಯ, ಶಾಸ್ತ್ರವನೋದಿದವರಿಗೊಲಿಯದೆ ಶಿವರಾತ್ರಿಯ ಸಂಕಣ್ಣಂಗೊಲಿದಾನಯ್ಯ, ಆಗಮವನೋದಿದವರಿಗೊಲಿಯದೆ ತೆಲುಗು ಜೊಮ್ಮಯ್ಯಂಗೊಲಿದಾನಯ್ಯ, ಪುರಾಣ ಓದಿದವರಿಗೊಲಿಯದೆ ಉಪ್ಪಟ ಹಿಂಗೊಲಿದಾನಯ್ಯ. ಅಣ್ಣ ಕೇಳ ಸೋಜುಗವ, ಅಣ್ಣ ಕೇಳ ಸೋಜುಗವ, ದಾಸ ದುಗ್ಗಳೇರಿಗೊಲಿದ ಮುಕ್ಕಣ್ಣ ಸೊಟ್ಟಳ ಹಾರು ವಣ್ಣಗಳಿಗೆ ಹೇಸಿ ಕದವನಿಕ್ಕಿಕೊಂಡ. ಕಲ್ಲು ಕಟ್ಟಿಗೆ ಮಣ್ಣಿನೊಳಗೆ ಶಿವನಿದ್ದರೆ ಶಿವನಿದ್ದರೆ ಗುರು ಏಕೆ ಬೇಕು ಲಿಂಗವ ಕೊಡುವುದಕ್ಕೆ, ಜಂಗಮ ಏಕೆ ಬೇಕು ಭಕ್ತಿ ಪರೀಕ್ಷಿಸಲಿಕ್ಕೆ? ಕಂಡ ಕಂಡುದನ್ನೆಲ್ಲ ದೇವರೆಂದು ತಿಳಿದು ಅಡ್ಡ ಬೀಳುವ ಜನರನ್ನ ನೋಡಬಾರದೆಂದು ಎನ್ನ ಕಣ್ಮುಚ್ಚಿದೆಯ ಗುರು ಪಂಚಾಕ್ಷರಿ. ಗುರುವೇ ಸದಾಶಿವ, ಗುರುವೇ ಮಹಾಮಹಿಮ, ಗುರುವೇ.
ಅಕಲ್ಪಿತ ನಿತ್ಯ ನಿರವಯ ಸಾಕಾರವಿಡಿದು ಗುರು ಲಿಂಗವಾದ, ನಿರಾಕಾರವಿಡಿದು ಪ್ರಾಣಲಿಂಗವಾದ. ಈ ಉಭಯ ಸ್ಥಳ ಏಕವಾಗಿ ನಿಂದಲ್ಲಿ ಭವರಹಿತ ಭಕ್ತ ಜೀವನ್ ಮುಕ್ತನಾದ. ಅಂತೂ ಗುರು ನಿಂತ ಸ್ಥಾನ ಕಾಶಿ ಕ್ಷೇತ್ರ ಗುರು ಶರಣ ಗಂಗಾತೀರ್ಥ. ಗುರುಲಿಂಗ ಪರಶಿವನಿಂದ ವಿಶೇಷ ಗುರುದರ್ಶನ ಪರಮ ಪೂಜೆ ಗುರುಪಾದ ರುದ್ರ ಗಾಯತ್ರಿ. ಗುರುವಿನಿಂದಧಿಕ ಮತ್ತಿನ್ನಾರು ಇಲ್ಲ ಕೇಳ ಕೂಡಲಸಂಗಮ ಸಂಘ ಎನ್ನ ಪರಮಗುರು ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮಃ ಎನ್ನುತ್ತಿರುತ್ತೇನೆಯ್ಯ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರು ಮೆಚ್ಚ ಕೂಡಲ ಸಂಗಮ ದೇವ. ನಾಳೆ ಬರುವುದು ನಮಗಿಂದೇ ಬರಲಿ, ಇಂದು ಬರುವುದು ನಮಗೀಗಲೇ ಬರಲಿ. ಆಗೀಗ ಎನ್ನದಿರೋ ಚನ್ನ ಮಲ್ಲಿಕಾರ್ಜುನ. ಕಾಣುವ ಕಂಗಳಲ್ಲೂ ಕತ್ತಲೆ, ಕೇಳುವ ಕಿವಿಗಳಲ್ಲೂ ಕತ್ತಲೆ, ಪೂಜಿಸುವ ಕೈಗಳಲ್ಲೂ ಕತ್ತಲೆ, ನೆನೆಯುವ ಮನದಲ್ಲೂ ಕತ್ತಲೆ. ಈ ಕತ್ತಲೆ ಎಂಬುದು ನಿನ್ನೊಳಗಿತ್ತಲೆ, ಗುಹೇಶ್ವರನೆಂಬುದು ಅತ್ತಲೆ. ಕಾ ಕಾಯಕವಿಲ್ಲದ ಗುರು ನರ, ಕಾಯಕವಿಲ್ಲದ ಲಿಂಗಾಶಿಲೆ, ಕಾಯಕವಿಲ್ಲದ ಜಂಗಮ ರಾಕ್ಷಸ. ಇಂತಪ್ಪ ಕಾಯಕವಿಲ್ಲದ ಸೋಮಾರಿಗಳ ಕರೆತಂದು ಕೂಡ ನಿಕ್ಕುವುದು ದಾಸೋಹವಲ್ಲ ನೋಡ ಅಖಂಡೇಶ್ವರ. ಇಹವ ತೋರಿದಾತ ಗುರು, ಪರವ ತೋರಿದಾತ ಗುರು, ಎನ್ನ ತೋರಿದಾತ ಗುರು, ತನ್ನ ತೋರಿದಾತ ಗುರು, ಗುರು ತೋರಿದೆನಾಗಿ ಕಂಡೆನಯ್ಯ ಗುಹೇಶ್ವರ. ಕಣ್ಣಿಗೆ ಕಣ್ಣು, ಕಣ್ಣುಳ ಕಣ್ಣು, ಕಣ್ಣೇ ನೇತ್ರ, ನೇತ್ರವೇ ಸೂತ್ರ, ಸೂತ್ರವೇ ಲಿಂಗ, ಲಿಂಗವೇ ಗುಹ್ಯ, ಗುಹ್ಯಕ್ಕೆ ಗುಹ್ಯ, ಗೋಪ್ಯಕ್ಕೆ ಗೋಪ್ಯ, ರಹಸ್ಯಕ್ಕೆ ರಹಸ್ಯ. ಈ ನೇತ್ರದ ಮಹಿಮೆಯ ಗುಹೇಶ್ವರ ಬಲ್ಲನಲ್ಲದೆ ಕಣ್ಣುಗೆಟ್ಟ ಅಣ್ಣಲೆತ್ತ ಬಲ್ಲರಯ್ಯ. ಕಾಯದಿಂದಾದ ಮೂರ್ತಿಯಲ್ಲ, ಪ್ರಾಣದಿಂದಾದ ಮೂರ್ತಿಯಲ್ಲ, ಜೀವದಿಂದಾದ ಮೂರ್ತಿಯಲ್ಲ, ಉಕ್ಕಿಯಿಂದಾದ ಮೂರ್ತಿಯಲ್ಲ, ಜಿ- ಮುಕ್ಕಿಂದಾದ ಮೂರ್ತಿಯಲ್ಲ, ಯುಗದಿಂದಾದ ಮೂರ್ತಿಯಲ್ಲ, ಜುಗದಿಂದಾದ ಮೂರ್ತಿಯಲ್ಲ. ಇದಂತ ಮೂರ್ತಿ ಎಂದು ಉಪಮಿಸುವಿನಯ್ಯ. ಕಾಣಬಾರ್ದ ಕಾಯ, ನೋಡಬಾರ್ದ ತೇಜ, ಉಪಮಿಸಬಾರ್ದ ನಿಲುವು, ಕಾ- ಕಾರಣವಿಡಿದು ಕಣ್ಣಿಗೆ ಗೋಚರವಾದ ಸುಖವನ್ನು ಏನೆಂದು ಹೇಳಲಿ ಗುಹೇಶ್ವರ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ.
ನಿಟ್ಟು ಸೀರೆದೆಯನು ಬೆಳಗಿಸಿ ಬಂದೆ, ನಿರಾಶೆ ಎದೆಯನು ತೊಳಗಿಸಿ ಬಂದೆ, ಹೆಣ್ಣಿನ ಕಂಬನಿ ಬತ್ತಿಸ ಬಂದೆ, ಆಶಾ ಜ್ಯೋತಿಯ ಹೊತ್ತಿಸ ಬಂದೆ, ದೀನರ ಬಾಳನು ಮುಸುಕಿದ ಕಾಳವ ಕಬಳಿಸಿ ಬಂದೆ, ಧವಳಿಸಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕನ್ನಡ ವನದಲ್ಲಿ ಕುಣಿದಾಡಿ ಬಂದೆ. ವಚನ ಪುಷ್ಪಗಳ ಮಲರಿಸಿ ಬಂದೆ, ಹಾಡು ಗಬ್ಬಗಳ ಅಲರಿಸಿ ಬಂದೆ, ಸಂವಾದಗಳನ್ನು ಕುದುರಿಸಿ ಬಂದೆ, ನುಡಿಮುತ್ತುಗಳನ್ನು ಉದುರಿಸಿ ಬಂದೆ, ಪಾಮರರೆದೆಯಲ್ಲಿ ಪ್ರತಿಭೆಯ ಪ್ರಭೆಯನ್ನು ಪಸರಿಸಿ ಬಂದೆ, ಕುಸುರಿಸಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕಾಯಕ ಕ್ಷೇತ್ರದಿ ನಲಿದಾಡಿ ಬಂದೆ.